ದರ್ಶನ್ರ ಡೆವಿಲ್ ಚಿತ್ರದ ಸ್ವಾಗತಕ್ಕೆ ಕೋಟೆನಾಡಿನ ಅಭಿಮಾನಿಗಳು ಸಜ್ಜಾಗಿದ್ದು, ವೆಂಕಟೇಶ್ವರ ಚಿತ್ರಮಂದಿರ ಸಿಂಗಾರಗೊಂಡಿದೆ. ಇನ್ನು ಬುಧವಾರ ಸಂಜೆ 5 ಗಂಟೆಗೆ ದೃಶ್ಯ ಕಂಡುಬಂದಿದ್ದು, ಚಿತ್ರದುರ್ಗದ ವೆಂಕಟೇಶ್ವರ ಚಿತ್ರಮಂದಿರ ಮಧುವಣಿಗಿತ್ತಿಯಂತೆ ಸಿಂಗಾರಗೊಂಡಿದೆ. ಇನ್ನು ಚಿತ್ರಮಂದಿರಕ್ಕೆ ಬಾಳೆಕಂದುಗಳಿಂದ, ಹೂಗಳಿಂದ ಸಿಂಗರಿಸಿದ್ದು, ಹೂರಾಶಿ ಸ್ವಾಗತ ಮಾಡುತ್ತಿದೆ. ಇನ್ನು ಒಳಹೊಕ್ಕರೆ ಮಾವಿನ ತೋರಣದಿಂದ ಚಿತ್ರಮಂದಿರವನ್ನು ಸಿಂಗರಿಸಿದ್ದು, ನೂರಾರು ದರ್ಶನ್ ಫ್ಯಾನ್ಸ್ರ ಕಟೌಟ್ಗಳು, ಬಂಟಿಂಗ್ಸ್, ಬ್ಯಾನರ್ಗಳು, ದರ್ಶನ್ರ ದೊಡ್ಡದಾದ ಎತ್ತರವಾದ ಕಟೌಟ್ ಕಾಣಸಿಗುತ್ತಿದೆ. ಇನ್ನು ಡೆವಿಲ್ಗೆ ಶುಭ ಕೋರುವ ಬ್ಯಾನರ್ಗಳು ರಾರಾಜಿಸುತ್ತಿವೆ. ಇನ್ನು ಡೆವಿಲ್ ಅಬ್ಬರಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಕೋಟೆನಾಡಿನ ಮಂದಿ ಹಾಗೂ ದರ್ಶನ್ರ ಅಭಿಮಾನಿಗಳು ಡೆವಿಲ್ ವೀಕ್ಷಣೆಗೆ ಕಾತುರದಿಂದ ಕಾಯ್ದು ಕೂತಿದ್ದಾರೆ.
ಈಗ ಇದೊಂದು ವ್ಯವಸ್ಥೆ.
ನಾನು ಹೋಗಿ ಇನ್ನೂ ಕೊಂಡಾಡ್ಬಿಡ ಯಾರೋ ಒಂದು ಹೇಳಿದ್ರೆ ನಾವು ಪಕ್ಕದಲ್ಲಿ ಅಲ್ಲಿ ಮೇಲೆನಾ ಅವರೇ ಬ್ಯಾಚ್ನವ್ರು ಯಾರು.
ಎಷ್ಟೊತ್ತಾಯ್ತಲ್ಲ ಹೋಗಿ ನೀವು? ಬೆಳಿಗ್ಗೆ ನೋಡಿದ್ರಿ. ಒಳ ಕಟ್ಸ್ಬಿಡ.